Audio Jungle.
ಮಾನವಾರ್ಥಮಾವಿರ್ಭೂತಂ ಮಾನಮಯಾದಿಲಕ್ಷಕಂ ಶಿವರೂಪಂ ಶಿವಾನಂದಂ ವಂದ್ಯಂ ವಂದೇ ಜಗದ್ಗುರು. ಶ್ರೀ ಜಗದ್ಗುರು ಶಿವಾನಂದರವರನ್ನು ಹೃದಯ ಕಮಲದಲ್ಲಿ ಸ್ಮರಿಸಿಕೊಂಡು ಹಾಗೂ ಪೂಜ್ಯ ಆತ್ಮಾನಂದ ಅವರಲ್ಲಿ ಮಣಿದು ಹಾಗೂ ಪೂಜ್ಯ ಸುರೇಂದ್ರ ಗುರುಗಳು ಮತ್ತು ಹಾಗೂ ಇಲ್ಲಿ ವೇದಿಕೆ ಮೇಲೆ ಕೂದಂಥ ಎಲ್ಲ ಮಹಾತ್ಮರಿಗೂ ಈ ಭವದಿಂದ ಪಾರಾಗಬೇಕಂತ ತಿಳ್ಕೊಂಡು ಹೆಣ್ಮಕ್ಳು, ತಾಯಿಗಳು, ಅಕ್ಕಂಗಾರು, ಅಂತಂದ್ರು ಎಲ್ಲರೂ ಎಲ್ಲರ ಪಾದಕ್ಕೂ ನಮಸ್ಕರಿಸಿ ಇವತ್ತಿನ ಒಂದು ತಿಂಗಳ ಒಂದು ತಿಂಗಳ ಒಂದು ದಿವಸ ಸತ್ಸಂಗ ನಡೀತದ, ದಿನ ನಡೀತದ, ಆದ್ರೆ ವಿಶೇಷ ಕಾರ್ಯಕ್ರಮ ಮಾಡ್ತದೆ. ಇವಾಗ ತಿಂಗಳ ಒಂದೇ ದಿನ ದಿನ ನಡೀತೈತ್ರಿ ಇಲ್ಲಿ. ಅಂದಾಗ ಅದು ಇದು ಮತ್ತೆ ಯಾವ ತಿಂಗಳದಾಗ ಒಂದೇ ದಿನ ಬಂದ್ರೆ ಅದು ಉಪಯೋಗ ಇಲ್ರಿ ಅದು. ಹಾಂ, ಅದಕ್ಕೆ ದಿನಾಲು ಕೂಡ್ ಕೂಡ್ಬೇಕು. ಎಲ್ಲೆಲ್ಲಿ ಯಾವ್ಯಾವ್ರಿಗೆ ಆಶ್ರಮ ಇರಲಿ, ಮನೆ ಇರಲಿ, ಎಲ್ಲೇ ನಡಿ ಸತ್ಸಂಗ ಎಲ್ಲಿ ನಡೀತದೆ ಅಲ್ಲೇ ಹೋಗಿ ನಾವು ಭಾಗಿ ಆಗಬೇಕು. ನೋಡ್ರಿ, ಬೆಂಗಳೂರಾಗ ಅಲ್ಲಿದ್ರು ಸಹಿತ ಕೇಳ್ಕೊಂತ ವಿಚಾರ ಮಾಡ್ಕೊಂಡು ಇಲ್ಲಿಗೆ ಬಂದ್ರು. ಹಂಗೆ ನಾವು ಹುಡ್ಕೋಬೇಕ್ರಿ. ಹಂಗೆ ಸರಿ ಗಾಂಜಿ ಹಂಗೆ ಗಾಂಜಿ ಸೇದಾವ ಯಾವ್ದೋ ಊರಿಗೆ ಹೋಗ್ರಿ, ಹೆಂಗೆ ಹುಡುಕ್ತಾನ ಗೊತ್ತದಂದ್ರೆ ಆ ಮನೆ ಆ ಮನುಷ್ಯನ ಹುಡುಕಿ ಆ ಸರಿ ಅಂಗಡಿ ಹುಡುಕಿ ಕುಡ್ದ ಬರ್ತಾರೆ ಅವ್ರು. ಹಂಗೆ ನಮಗೆ ಹತ್ಕಷ್ಟು ಹಸಿಬೇಕು, ನಮಗೆ ಅಧ್ಯಾತ್ಮ ಹಸು ಹತ್ತಬೇಕು. ಎಲ್ಲಿ ಕುಂತ್ರ ನಮಗೆ ಮನಸ್ಸು ಚೇಂಜ್ ಒಳ್ಳೇದಾಗ್ತದ, ಎಲ್ಲಿ ಕುಂತ್ರ ಮನಸ್ಸು ಚಂಚಲ ಆಗ್ತದ, ಎಲ್ಲಿ ಕುಂದ್ರ ಕುಂದಿರಬಾರ್ದು, ಎಲ್ಲಿ ಕುಂದಿರ್ಬೇಕು ಅನ್ನೋದು ಮೊದಲು ನಮ್ಮಲ್ಲಿ ಹಸು ದಾರಿ ತೋರಿಸ್ತೈತಿ. ಹಂಗೆ ನಾವು ಪ್ರಯತ್ನ ಪಡಿಬೇಕಾಗ್ತದೆ. ಹಂಗೆ ಸಿಗೋದಿಲ್ಲ. ಅದಕ್ಕೆ ಹೇಳಿದಾರೆ ಅವರು, ಇದು ನಿತ್ಯವಿದ ನಿತ್ಯ ಎಂಬುದನ್ನು ಅರಿಯದೆ, ಹೃದಯದ ಭೋಗೇಚ್ಛ ತೊರೆಯದೆ, ಒದವಿ ಶಮ ಸಮಾಧಿ ಸಾಧನವಾದ ನೆರೆಯದೆ, ಸದ್ಗತಿ ಆ ಸುರಿಯದೆ, ಸುಮ್ಮನ ಆಗದು ವಿಧಿ ಒಳಂದದೆ ಮುಕ್ತಿ. ವಿಧಿ ನಿಯಮಗಳನ್ನದಾವು. ಕರ್ಮ ಮಾಡೋಕ್ಕೆ ನಿಯಮದಾವ. ಹಂಗ ಒಳ್ಳೆಯ ಕರ್ಮ ಕೆಟ್ಟ ಕರ್ಮ ಎರಡೂ ಅದಾವ. ಕರ್ಮ ಅಂದ್ರೆ ಕೆಟ್ಟ ಕೆಲಸ ದುಡಿದು ಯಾವುದೋ ಒಂದು ಕರ್ಮ ಮನುಷ್ಯ ಮನುಷ್ಯ ಹಂಗ ಕುಂಡ್ರು ಧ್ಯಾನ ಕುಂಡ್ರದು ಅದು ಒಂದು ಕರ್ಮ, ಆದ್ರೆ ಒಳ್ಳೆಯ ಕರ್ಮ ತನ್ನ ಸ್ವರೂಪ ಮಾಡ್ಕೊಳ್ಳೋದು. ಈಗ ನೋಡಿ, ನಿತ್ಯ ಯಾವುದು ಅನಿತ್ಯ ಯಾವುದು ತಿಳ್ಕೊಳ್ಳುವಂತ ವಿವೇಕ ಅಂತಾರೆ. ಅನಿತ್ಯನ ಬಿಡಬೇಕಾಗ್ತದ, ನಿತ್ಯ ವಸ್ತು ಬೆನ್ನು ಹತ್ತಬೇಕಾಗ್ತದ. ಈ ಜಗತ್ತ ತೋರಾನ್ ತೋರ್ಕದ ಅನಿತ್ಯದ ಇದು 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 ಹೇಳಿದ್ರೆ ಎಷ್ಟು ಕನಸಿನ ಉದಾಹರಣೆ ಕೊಟ್ಟರು, ಜಾಗೃತ ಉದಾಹರಣೆ, ಗಾಳಿ, ಇವೆಲ್ಲ ಅನಿತ್ಯದ ಇವು. ಇದು ಇದನ್ನ ಕೈ ಬಿಡೋದು. ನಿತ್ಯ ವಸ್ತು ಯಾವ್ದೈತಿ ಅದ್ರ ಬಗ್ಗೆ ವಿಚಾರ ಮಾಡೋದು. ಈಗ ನೋಡ್ರಿ, ಕುಂಬಾರ ಮಣ್ಣು ತಂದಿರ್ತಾರ ಗಡಿಗೆ ಮಾಡಾಕ, ಗಡಿಗೆ ಮಾಡಿರ್ತಾರ, ಹೋಗುವಾಗ ಹೊರಗೆ ಹೋಗುವಾಗ ನೋಡ್ತೇವೆ ಮಣ್ಣು ಒಂದು ಒಂದು ಚಕಡಿ ಹತ್ತಿ ಮಣ್ಣು ಬಿಟ್ಟಿರ್ತಾರೆ. ಹೊಳ್ಳಿ ಬರುಗಳು ಏನಾಗಿರ್ತಾವೆ, ಕುಡಿಕೆ ಮಡಿಕೆ ಹರಿವಿ ಏನೇನೋ ಮಾಡಿರ್ತಾರೆ, ಬಸವಣ್ಣ ಮಾಡಿರ್ತಾರೆ, ಗಣಪತಿನೂ ಮಾಡಿರ್ತಾರೆ. ಅದ ಮಣ್ಣಾಗನ ಅವಾಗ ಏನು ಮಾಡ್ತೇವೆ, ಮಣ್ಣು ಮರೆಸ್ತಿ ಏನು ಎಷ್ಟು ಗೊಂಬೆ ಚಂದ ಅದಾವ ನೋಡು, ಹರಿವು ಚಂದ ಅದಾವ, ಮೈಗೆ ಪತ್ರಂಗ ಚಂದಾಗೆ ಇದ್ದ ಇದ್ದ ಮಣ್ಣು ಮರೆಸ್ತಿ ಹೊಳ್ಳಿ ಮತ್ತೆ ಇದನ್ನ ಮಾಡುವ ಒಂದು ಯಾವುದೋ ಬಸ್ ದಾರಿ ಮ್ಯಾಲ ಹಾಳೋತಿ ಎಲ್ಲ ಒಡೆದು ಪುಡಿಯಾಗಿ ಹೋಯಿತು. ಈ ಮಣ್ಣಿಗೆ ಏನು ಹಾನಿ ಆಗೈತ್ರಿ? ಮೊದಲು ಮಣ್ಣ ಐತಿ, ಗಡಿಗೆ ಹರಿಯುತ್ತದ್ರ ಗಣಪತಿ ಇದ್ದಾಗೂ ಮಣ್ಣನ ಐತಿ, ಒಡೆದಾಗೂ ಮಣ್ಣ ಐತಿ, ನಿತ್ಯ ವಸ್ತು ಮಣ್ಣ. ಇವೆಲ್ಲ ಅನಿತ್ಯ ತೋರಿ ಅಡಿಗಿದೆವು, ಗಡಿಗೆ ಹರಿವೆ ಇವೆಲ್ಲ ತೋರಿ ಅಡಿಗಿದ್ವು. ಅದ್ರ ಚಿಂತೆ ಮಾಡ್ಕೊಂತ ಕುಂಡ್ರು ಹಂಗಿಲ್ಲ, ತೋರಿ ಅಡಗೋದು ಇದೆಲ್ಲ ಈಗ ಕರ್ಮದ ಫಲ. ಇವಾಗ ಶರೀರ ನಾವು ತಿಳ್ಕೊಂಡೇವ, ಇದಕ್ಕೆ ಇವೆಲ್ಲ ಕರ್ಮದ ಫಲ. ಅಪ್ಪ ಆತ್ಮದ ಕರ್ ತಿಳುವಳಿಕೆ ಜ್ಞಾನ ಅದ ಕರ್ಮ ಕಾಟ ಇದ್ರೆ ಕರ್ಮನೇ ಇಲ್ಲ ಅವು. ಅದಕ್ಕೆ ನಾವು ಶರೀರ ಭಾವ ಹಿಡ್ಕೊಂಡ ಕರ್ಮ ಮಾಡಿ ಶರೀರ ನಾವು ತಿಳ್ಕೊಂಡದಕ್ಕೆ ಇವೆಲ್ಲ ಗಂಟು ಬಿದ್ದಾವ. ನಾವು ಶರೀರ ನಾವು ತಿಳ್ಕೊಳ್ಳೋದ ಮುಖ್ಯವಾದ ಮಾನವನ ಕರ್ತವ್ಯ ಕರ್ಮ ಐತ್ರಿ. ಕರ್ಮ ಅಂದಾರ ಅದಕ್ಕೂ ಮಾನವನ ಕರ್ತವ್ಯ ಕರ್ಮ ಏನು? ಈ ಶರೀರ ನಾನಲ್ಲ ಆತ್ಮನ ನಾನು ಅಂತ ತಿಳ್ಕೊಳ್ಳೋ ಕರ್ಮ. ನಾವು ಅದನ್ನ ಬಿಟ್ಟು ಏನೇನೋ ಹೊರಗೆ ಹೊಂಟು ಬಿಟ್ಟೆವು ಐತಲ್ಲ. ಭಜಗೋಯಿಂದ್ರ ಭಜಗೋವಿಂದಂ ಭಜಗೋವಿಂದಂ ಮೂಢಮತೆ ಪ್ರಾಪ್ತೆ ಸನ್ನಿಹಿತೆ ಮರಣೆ ನೈ ನೈ ರಕ್ಷತೆ ದೃಕ್. ಸಾವು ಕಾಲಕ್ಕ ನಮ್ಮ ಹೊರ ಬಾಳದವು, ಬಂಗಾರ ಐತಿ, ಮಕ್ಕಳದಾವು, ಯಾರೂ ಉಳಿಸೋದಿಲ್ರಿ ನಮ್ಮನ್ನು. ಆ ಪರಮ ಗೋವಿಂದನ, ಗೋವಿಂದ ಅಂದ್ರೆ ತನ್ನ ಸ್ವರೂಪ, ಗೋವಿಂದ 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 ಸ್ವರೂಪ, ದೇವ ಸ್ವರೂಪ ನೀ ಇದೆ. ಆ ನಿನ್ನೊಳಗೆ ನೀ ಅದ ಉಳಿಸೋದಲ್ಲ ಹೊರತಾಗಿ ಯಾವುದೂ ಉಳಿಸೋದಲ್ಲ. ಉಳಿಸ್ತತ್ರಿ ಗಟಾರಿ ಮತ್ತೆ ಹುಟ್ಟು ಜನ್ಮಕ್ಕೆ ಉಳಿಸ್ತೈತೆ ಅದು. ಅದಕ್ಕ ಪರಮಾತ್ಮನ ಧ್ಯಾನದೊಳಗೆ ಇರೋದಂದ್ರೆ ತನ್ನ ಸ್ವರೂಪ ಜ್ಞಾನದೊಳಗೆ ಇರೋದು. ಅದನ್ನ ತಿಳಿಸಿ ಹೇಳಿದಾರ ಅವರು. ಬೇಕಾಗಿದ್ದಾರೆ ಸ್ವಲ್ಪ ಮಂದಿಗೆ ಹೇಳುದು ಕೇಳುದು ಅಲ್ಲ, ಇದು ತನ್ನ ತಾ ಸುಧಾರಣೆ ಮಾಡ್ಕೊಂಡು ತಾ ಉಳಿಬೇಕಾಗೈತಿ. ನಾವು ಇಲ್ಲಿ ತನಕ ಎಷ್ಟು ದಿನ ಮಹಾತ್ಮರ ಕೈಯಾಗ ಅಪ್ಪ ಅವರು ಆತ್ಮಾನಂದ ಅಪ್ಪ ಅವ್ರ ಕೈಯಾಗ ಒಂದು ಹದಿನೈದು ವರ್ಷ ಅವ್ರ ಶರೀರ ಇದ್ದಾಗಲೂ ಸೇವಾ ಅವ್ರ ಬಾಯಲ್ಲಿ ಕೇಳಿ, ಅವ್ರ ಶರೀರ ಹೋಗಿ ನಲವತ್ತು ವರ್ಷ ಕಳೆದು ಹೋದ್ರು ಸುದ್ದ ನಮ್ಮ ಕುರುಬರ್ ಸಾಹೇಬರು ಪ್ರತಿಯೊಂದು ಕೈ ಎಲ್ಲೆಲ್ಲಿ ಆಶ್ರಮ ಅದಾವ ಎಲ್ಲಿ ಅದಾವ ಅದು ಕಾಯಂ ಅವ್ರ ಸೇವಾದ ಉಳಿದೇವು. ಇಷ್ಟಾದ್ರೆ ನಮ್ಮ ಏನು ಸುಧಾರಣೆ ಆಗ್ಯಾವು? ಶರೀರದ ಮೇಲೆ ಯಾಮೋ ಕಳ್ಕೊಂಡೇವೇನು, ವಿಷಯದ ಯಾಮೋ ಕಳ್ಕೊಂಡೇವನು ವಿಚಾರ ಮಾಡ್ಕೋಬೇಕಲ್ರಿ. ಬರೀ ಹೇಳಿದ್ ಬಿಡ್ರಿ, ಹೇಳುದು ಹಗರಾತಿ.
ಮಾಡೋದಕ್ಕೆ
ಕೃತಿ ಹೆಂಗೈತಿ ನಮ್ಮದಕ್ಕೆ ನಾವು ನೋಡ್ಕೋಬೇಕಲ್ಲ. ಅದ್ರ ಬಗ್ಗೆ ಏನಾರು ಲೆಕ್ಕ ತೆಗೆದೇವು, ಏನಾರು ಸುಧಾರಣೆ ಆಗ್ಯಾವೇನ್ರಿ? ಹಾ ಸಾಲಿಗೆ ಹೋಗ್ ನೋಡ್ರಿ, ಸಾಲಿಗೆ ಹೆಸರು ಹಚ್ಚಬೇಕಾದ್ರ ಐದು ಆರು ವರ್ಷ ಐದು ಆರು ವರ್ಷ ಆಗ್ಬೇಕು ಅಂತ ಹೆಚ್ಚು ಹೆಸರು ಹೆಚ್ಚಿರ್ತಾರೆ. ಈಗ ಹೆಸರು ಹೆಚ್ಚು ಸಾಲಿ ಕಲ್ತೆಲ್ಲ ಈಗ B A M A P H D ಸಾಲಿ ಕ ಪದವಿ ಪಡೆದ್ರು ಸುದ್ದ ಮತ್ತು ಬಂದು ಗುಂಡ ಗಜಗ ಆಡಿದ್ರ ಊರಿಗೆ ಬಂದಾಗ ಏನಂತಾರ್ರಿ? ಆ ಹಂಗ ಇಷ್ಟೆಲ್ಲ ನಾವು ಕಣ್ಣು ಮಹಾತ್ಮನಂತೆ ಕಿತ್ಕೊಂಡು ಎಲ್ಲ ಕೇಳಿ ಎಲ್ಲ ಹೇಳಾಕತ್ತೇವು ಮಾಡಾಕತ್ತೇವು ಎಲ್ಲ ಎಲ್ಲ ಆಯ್ತಿ. ಮತ್ತು ನಾವು ಎದ್ರಾಗ ವಿಷಯದ ಕಬ್ಸೋದ್ರಾಗದೇವು. ಯಾವಾಗ ಎಂದಿನಂತೆ ಕಾಮ, ಎಂದಿನಂತೆ ಲೋಭ, ಮೋಹ, ಮದ, ಮತ್ಸರ, ಹೊಟ್ಟೆಗೆ ಎಲ್ಲ ಇಟ್ಕೊಂಡು ಕೂತೇವು. ಮ್ಯಾಲ ತುರಿಯಾತೀತದ ಬಗ್ಗೆ ಬರೀ ಮಾತಾಡಿದೆವು, ಏನು ಉಪಯೋಗ ಬಂತ? ಮಾತಿನ ಜ್ಞಾನ ತೂತಿನ ಗಡಿಗೆ ಪಾತಕರ ಸಂಘ ಯಾತಕ್ಕೂ ಬೇಡ ಅಂತ ಹೇಳ್ತಿದ್ರು.
ಏನು ಉಪಯೋಗ ಇಲ್ಲ ಮಾತಿನ ಜ್ಞಾನ. ಅದಕ್ಕೆ ಕೃತಿ ಬೇಕು. ನೆರೆ ಕೇಳು, ಚೆನ್ನಾಗಿ ಲಕ್ಷ ಕೊಟ್ಟು ಕೇಳ್ಬೇಕ್ರಿ. ಕೇಳಿದ್ದ ಅಂತಂದ್ರೆ ಅದನ್ನ ಪಾಲನಾ ಮಾಡ್ಬೇಕ್ರಿ. ಮತ್ತ ಬರೀ ಕಿವಿಲಿ ಕೇಳಿರಲ್ಲ, ಚೆನ್ನಾಗಿ ಕೇಳು, ಲಕ್ಷ ಕೊಟ್ಟು ಕೇಳು. ಕೇಳಿದ ಅರಿ ಅರಿದನ್ನು ಒಮ್ಮೆಯೂ ಮರೆಯದಿರು. ಒಮ್ಮೆ ಒಂದು ಕೂ ನೋಡ್ರಿ, ಒಂದು ಸಣ್ಣ ಕೂಸ ಹರಿದಾಡ್ಕೊಂತ ಹೋಗಿ ಒಂದು ಊದಿನ ಕಡಿಯಾರ ಹಚ್ಚಿದ್ದು ತುದಿ ಸುಡ್ತೆ ಅಂದ್ರೆ, ಅಥವಾ ಕೊಳ್ಳಿ ಬೆಂಕಿ ಕೊಳ್ಳಿ ಹಿಡಿತೆ ಅಂದ್ರೆ ಸುಡ್ತೆ ಅಂದ್ರೆ ಸಾವು ಮಟನ ಹೊಳ್ಳಿ ಆ ಬೆಂಕಿ ಕಡೆ ಕೈ ಹೋದ್ರೆ ಜಕ್ಕೋತೈತ್ರಿ ಅದು. ಆ ಕೂಸಿಗೆ ಜ್ಞಾನ ಆತಿ, ಇದು ಸುಡ್ತೈತೆ ಅನ್ನೋದು ಜ್ಞಾನ. ನಾವು ತೊಂಬ ಎಂಬತ್ತೊಂಬತ್ತು ಅರವತ್ತು ಎಪ್ಪತ್ತು ವರ್ಷ ಆದ್ರೆ ಇದು ದುಃಖ ಅನ್ನೋದು ಹೊಳಿಯುವುದು ನಮಗೆ ಅಂತ. ಆ ಎಂಥ ಕೂಸಿ ತಿಳಿಗೇಡಿಗಳು ನಾವ್ರಿ ಅನ್ಸೈತೇನ್ರಿ? ಇದು ಬ ಸಂಸಾರ ದುಃಖ ಇದು ಹೇಯ ಅಂತ ಅನ್ಸೈತೇನ್ರಿ? ಎಷ್ಟು ಅದ್ರ ಅದ್ರಾಗ ಅದನ್ನ ಮಾಡ್ಕೊಂತ ಬಂದೆವು, ಬ್ಯಾಸರಾಗಿಲ್ಲ. ಅದು ಬ್ಯಾಸರ ಬ್ಯಾಸರ ಪಟ್ಟವ್ರ ಕೆಲಸ ಇದು. ಸಂಸಾರ ಬ್ಯಾಸರ ಆದವ್ರಿಗೆ ಇದು ರೋಗ ಹತ್ತದ ಯಾವ ಪ್ರಕಾರ, ಯಾವ ಕ್ಯಾನ್ಸರ್ ಆಗಲಿ, ಯಾವ ಎಷ್ಟು ಸುಡುಗಾಡ ರೋಗ ಹತ್ತಿರ ಹೆಂಗೆ ಯಾವ ಡಾಕ್ಟರ್ ಹತ್ತಾರ ಹೊರ ಸ್ಪೆಷಾಲಿಟಿ ಹೊರ ನಮ್ಮ ರೋಗ ಹೊಕ್ಕತ್ತೀವಿ ಅಂತೇಳಿ ಅಥವಾ ಅಷ್ಟು ಹುಡುಕ್ತೇವಲ್ರು. ಹಂಗೆ ಗುರುಗಳನ್ನ ಹುಡುಕ್ ಹುಡುಕ್ ಹುಡುಕಿದೇವಂದ್ರೆ ನಾವು ಎಲ್ಲಿ ಹೋದ್ರೆ ನಮ್ಮ ಭವರೋಗ ಹೊಕ್ಕತ್ತಂತೇಳಿ ಅಲ್ಲೇ ಹಂಗ ಗುರುಗಳ ಹೋಗಿ ಕೇಳ್ತಾರ. ಸೋತ್ರಿ ಬ್ರಹ್ಮನಿಷ್ಠರು ಸಿಗೋದು ಭಾಳ ಕಠಿಣ ಐತ್ರಿ. ಆತ್ಮಾನಂದಪ್ಪ ಅವರು ನಾವು ನೋಡ್ತಿದ್ದೇವೆ, ಅವ್ರ ಆಚಾರ ವಿಚಾರ ನೋಡಿದ್ರ ಹೇಳಿ ಅವ್ರು ಹೆಂಗೆ ಹೇಳ್ತಿದ್ರು ಹಂಗೆ ನಡ್ಕೋತಿದ್ರಿ ಅವ್ರು. ಅವ್ರು ನಾವು ನೋಡಿದೆವು, ಅವ್ರು ರಗಡ ಪರೀಕ್ಷೆ ಮಾಡ್ತಿದ್ದೇವು. ಅವ್ರು ಹಂತ್ಯಕೈದಾವ್ರೆ ಯಾರು ಏನು ಬೇಕಾದ ತಂದು ಕೊಡ್ಲಿ, ಏನು ಹಣ್ಣು ಹಂಪಲ ಕೊಡ್ಲಿ, ರೊಕ್ಕ ತಂದ್ರೆ ರೊಕ್ಕ ಅವ್ರು ಹೊಳ್ಳಿ ಅವ್ರು ಉಳಿದಾಗ ಅವ್ರಿಗೆ ಮಾಡ್ಬೋದು. ಹಣ್ಣು ಹಂಪಲ ತಂದ್ರೆ ಎಲ್ಲರಿಗೂ ಹೆಂಚಿ ಊಟಕ್ಕೆ ಇದನ್ನು ಮಾಡ್ತಿದ್ರು ಅವ್ರು. ಅದರಂತರ ಕುರ್ಬರ್ ಸಾಹೇಬರು ಸಾ ನೋಡ್ರಿ, ಅವರೆಲ್ಲ ಕಾ ಕಾಲೇಜ್ ಲೆಕ್ಚರ್ ಇದ್ರು, ಅವ್ರು ಲಕ್ಷಗಟ್ಟಲೆ ಪಗಾರ ಬೇಕಾದಂಥ ಧಾರವಾಡ ಹುಬ್ಬಳ್ಳಿ ಒಳಗೆ ಮನೆ ಬಂಗ್ಲೆ ಕಟ್ಕೊಂಡು ಆರಾಮ್ ಜೀವನ ಸಾಗಿಸ್ಬೇಕಾಗಿತ್ತು. ಮಹಾತ್ಮರು ಸೇವಾದವ್ರು ಇದ್ಕೊಂಡು ಅವ್ರು ಯಾವ ಪ್ರಕಾರ ಆಚಾರ ವಿಚಾರ ಇದ್ರು ಅವನನ್ನ ಸಾವು ಮಠ ನೋಡಿದೀವಿ ನಾವು. ಯಾರ ಕಡೆಯಿಂದ ರೊಕ್ಕ ಅಂದ್ರೆ ಕಾ ಕಡೆ ಆಗಲಿ ರೊಕ್ಕ ಆಗಲಿ ಮಾನ ಅದು ಅದಕ್ಕೂ ಇದನ್ನ ಕೊಡ್ತಿರ್ಕಿಲ್ರಿ ಅವ್ರು. ಯಾಕೆ ಏನ ಕೊಟ್ರು ಶರೀರಕ್ಕೆ ಮಾನ ಮರ್ಯಾದೆ ಗೌರವ ಕೊಟ್ರು ಅವ್ರು. ಏನು ನಾವು ಎಷ್ಟೋ ಮಂದಿ ಅಲ್ಲಿ ಕುರುಬರ್ ತೆಗೆದ್ರೆ ಅದನ್ನು ಬೇರೆ ಪಾರ್ಟಿನ ಏನಾರು ಹಚ್ಕೋರಿ ಅಂತ ಏ ಮಾ ಅದು ಇರೋ ತಾಯಿ ಅವ್ರ ತಾಯಿಯವ್ರ ಹೆಸರು ಅವ್ರ ಮನೆ ಹೆಸರು ಬೇರೆ ರೀ, ಕುರುಬರ ಅಲ್ರಿ ಅವ್ರ ಮನೆ ಹೆಸರು ಏನೋ ಐತ್ರಿ ಅದ.
ಹಿರಿವೆ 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 ಅಂತ ಐತಿ.
ಹಿರಿವೆ ಹಿರಿವೇರಿ ಅವ್ರದ್ದು ಕಾಗದ ಪತ್ರ. ಅವ್ರ ತಾಯಿಯವ್ರ ಹೆಸರು ಹಚ್ಚಕ್ ಹೋದಾಗ ಶಾಲೆ ಕಲ್ತಿಲ್ರಿ ಅವ್ರ ತಾಯಿ. ಎಲ್ಲಿ ಅಲ್ಲಿ ಹೋಗಿ ಗುರು ಕೇಳಿದಾರ ಅಲ್ಲಿ ಶಾಲೆ ಹೆಸರು ಹೋಗ ನಾ ಹೇಳ ಗೊತ್ತಿಲ್ರಿ ಯಾರ ಮನೆ ಹೆಸರು ಅಂದ. ನೀವು ಯಾವ ಜಾತಿ? ನಾವು ಕುರುಬರ ಕುರುಬರ ಅಂತ ಹೆಚ್ಚಿಬಿಟ್ಟಾರ್ರಿ ಅವ್ರು.
ಹಂಗ ಹಂಗ ಉಳಿತ್ರಿ ಅದು.
ಆ ಉಳ್ದವ್ರ ಅವ್ರ ತಮ್ಗಳಿಗೆ ಅದು ಕರ್ವೆ ಅಂತ ಅದೇ ಹೆಸರು ಐತ್ರಿ ಅದು.
ಅಂತ ಐತ್ರಿ ಅದ. ಅದು ಅಂದ್ರೆ ಹೆಸರು ಅಪ್ಪಾರು ಹೇಳ್ತಾರೆ ಆತ್ಮ ಆ ಬಳಿಯೊಳಗಿನ ಅಕ್ಷರಗಳು ಏನಂದ್ರ ನಾವು ಅಕ್ಷರದ ಅಲ್ಲ, ಅದಕ್ಕೆ ಅವ್ರು ಮರಿ ಗೌರವ ಕೊಳ್ಳ ಕುರುಬರ ಅದ ಕುರುಬ ಅಂತಂತ ಅಂತ ಅನ್ನೋ ಇಷ್ಟು ಇರ್ಲಿ ಅದ ಅಂತಿದ್ರಿ ಅವ್ರ.
ಹೌದು.
ಆ ಹಂಗ ಅಭಿಮಾನ ತೆಗ್ದಾಗ ಇಲ್ಲ ಎಲ್ಲಿ ಸಿಗ್ತಾರ್ರಿ? ಈಗ ಜಾಜ ಅಂದ್ರೆ ಜಗಳ ಹತ್ತಾವ್ರಿ, ಬರೀ ಕುರುಬರ ಅಂದ್ರೆ ಕುರುಬ ಅಂದ್ರೆ ಜಗಳ ಹತ್ತಾವ್ರಿ. ಆ ಜಾತಿ ಒಂದು ಇದು ಹಾಕೊಂಡ್ ಕುಂತತ್ರಿ.
ಹೌದು ಹೌದು
ಅವನ್ನೆಲ್ಲ ತೆಗಿಬೇಕು. ನಾಮ ರೂಪಾದಿಗಳನ್ನ ತೆಗೆದ ಅಸ್ಥಿಭಾತಿ ಪ್ರಿಯದಿಂದ ಎಲ್ಲರೂ ದೇವ ಸ್ವರೂಪಿಗಳೇ. ಅದಕ್ಕಪ್ಪ ಅವರು ಪ್ರವಚನ ಕಾಲದಕ್ಕ ನಿತ್ಯ ಶುದ್ಧ ಬುದ್ಧ ಆನಂದ ಸ್ವರೂಪರೇ ಅಂತ ಮಾತಾಡ್ತಿದ್ರು. ನಮ್ಮ ಸ್ವರೂಪ ಮನುಷ್ಯ ಎಲ್ಲರೂ ಸ್ವರೂಪ ಲಕ್ಷಿಸಿ ಮಾತಾಡ್ತಿದ್ರು ಅವರು. ನಿನ್ನ ಆತ್ಮ ನಿತ್ಯದ ಶುದ್ಧದ ಅರುರೂಪದ ತಿಳುವಳಿಕೆ ರೂಪದ ಚಿದಾನಂದ ರೂಪ ಶಿವೋಹಂ ಅಂತಂದಂಗ ನೀವು ನಾಮರೂಪ ತೆಗೆದ್ರೆ ನೀವು ಸಚ್ಚಿದಾನಂದ ಸ್ವರೂಪರೇ ಇದೀರಿ. ಅದ್ರಾಗೇನು ಸೌ ಸಂಶಯನೇ ಇಲ್ಲ. ಅವ್ರ ಹೆಸರ ಅಧ್ಯಕ್ಷರ ಹೆಸರ ಅವ್ರು ಇವ್ರು ತಗೋ ತಿಳ್ತಿರ್ಕಿಲ್ರಿ ಅವ್ರ. ಎಲ್ಲ ಎಲ್ಲರಿಗೂ ದೇವ ಸ್ವರೂಪಿಗಳೇ ನಾವು, ನೀವೆಲ್ಲ ದೇವರು, ನಾವೊಬ್ಬ ಪೂಜಾರಿ ಅಂತಿದ್ರು ಅವ್ರ ಅಪ್ಪ ಅವರ ಆತ್ಮಾನಂದರು. ನೀವೆಲ್ಲ ದೇವರು, ನಿಮ್ಮನ್ನು ಸಮಾಧಾನ ಮಾಡಿದಾಗ ಒಳ್ಳೆ ನೀತಿ ಮಾತಿಂದ ಸಮಾಧಾನ. ನಾ ಪೂಜಾರಿ ಸ ನಾ ನಾ ಪೂಜೆ ನಾ ದೇವರಾಗು, ನೀವು ಪೂಜಾರಿ ಆಗ್ಬೇಕು.
ಪೂಜೆ
ನಿಮ್ಮ ಪ್ರತಿಯೊಬ್ಬರು ಮನೆಯೊಳಗೆ ಒಬ್ಬರಿಗೊಬ್ರು ದೇವರಾಗಬೇಕು, ಒಬ್ಬರಿಗೊಬ್ರು ಪೂಜಾರಿ ಆಗ್ಬೇಕು ರೀ.
ಪೂಜೆ
ಮಾಡಿ ಆಗಿದಾರೆ ಇನ್ನೂ ಹೆಣ್ಮಕ್ಳು ಪೂಜೆ ಮಾಡ್ತಾರೆ, ಗಂಡ ದೇವ್ರಂತ ತಿಳ್ಕೊಂಡು ಸೇವಾ ಮಾಡ್ತಾರ. ನಾವು ಮಾಡ್ಯಾವೇನ್ರಿ ಹೆಂಡತಿ ದೇವ್ರಂತ ತಿಳ್ಕೊಂಡು ಏನಾರ ಆ ತಿಳ್ಕೊಳ್ಳೋದಾರ ಬೇವುದು ಬಿಡುದಾರ ಬಿಟ್ಟೇವ?
ಇಲ್ಲ ಇಲ್ಲ.
ಆ ಮತ್ತು ಅಂದ್ಮೇಲೆ ನಾವು ಯಾವಾಗ ನಮಗೆ ದೇವತ್ವ ಭಾವ ಬರಬೇಕು, ಒಂದ್ ಅನ್ನುವಂಥ ಭಾವ ಯಾವಾಗ ಬರುದ್ರಿ?
ತಿಳ್ಕೊಂಡ್ರೆ
ಒಂದನ್ನಂಥ ಭಾವ ಬರ್ಬೇಕಾದ್ರೆ ಇವೆಲ್ಲ ಕರ್ಮಾದಿಗಳು ಹೋಗ್ಬೇಕಾಗತ್ತೆ, ಇವನ್ನೆಲ್ಲ ಕೈ ಬಿಡ್ಬೇಕಾಗ್ತದೆ.
ಹಾಂ ಬಿಡ್ಬೇಕಾಗತ್ತೆ. ಕೈ
ಎಲ್ಲರೂ ನಾವು ದೇವ ಸ್ವರೂಪಿಗಳು, ನಾವೆಲ್ಲ ಒಂದೇ ದೇವನ ದೇತಿನ ಕಾಯಿ ಹೇಳಿಲ್ಲ. ಒಂದು ಗಿಡದಾಗ ಮಾವು ಹಣ್ಣು ರಸ ಬಡ್ಡ ಅಡ್ಡ ಎಲ್ಲ ಬೇರೆ ಹಿಡ್ಕೊಡ್ತೀವಿ, ಎಲ್ಲದ್ರಾಗ ರಸ ಒಂದದ.
ಹಾಂ
ಆ ಹಂಗ ಎಲ್ಲರೊಳಗೆ ರಸ ಒಂದೈತಿ. ಶರೀರ ಭಾವ ತೆಗಿ ಅಸ್ಥಿ ಬಾತಿ ಪ್ರೀತಿ ನೋಡ್ರಿ ಒಂದೈತಿ ಅಂದಾಗ ನಾವು ದೇವ ಸ್ವರೂಪಿಗಳಂತ ಅಪ್ಪ ಅವ್ರು ಸಂಬೋಧನೆ ಮಾಡ್ತಿದ್ರು.
ಹ್ಞೂ
ಹಂಗ ನಾವು ಬರೀ ಮಾತಾಡ್ತಾ ಯಾಕೆ ಬರ್ತೈತಿ, ಅದನ್ನ ಕೃತ್ಯವಾಗಿ ತರ್ಬೇಕಂದ್ರೆ ಒಂದ್ ಮನೆಯೊಳಗೆ ಗಂಡ ಹೆಂಡತಿ ಮಕ್ಕಳು ತಾ ಅಜ್ಜ ಮಾಮ ಕುಡ್ಕೊಂಡು ಒಂದು ಹದಿನೈದು ಇಪ್ಪತ್ತು ಮಂದಿ ಗರಾಣಿ ಸಿಗುದು ಭಾಳ ಕಷ್ಟ ಐತ್ರಿ.
ಹೌದು
ಒಂದ್ ಅನ್ನುವಂಥ ಗರಾಣಿಗಳು ಸಿಗುದು ಹದಿನೈದು ಇಪ್ಪತ್ತು ಮಂದಿ ತನಕ. ಆ ಈಗ ಎಲ್ಲಿದಾವ್ರಿ ಈಗ ಭಾಳ ಗಂಡ ಹೆಂಡತಿ ಅವರು ಲಗ್ನ ಆಗೋ ಮಟ್ಟ ಕೂಡಿ ಇರ್ತಾ ಆಟಿ ಅವರು ತಂದೆ ತಾಯಿ ಬಿಟ್ಟು ಬೇರೆ ಆದ್ರ ಈ ಪರಿಸ್ಥಿತಿದಾಗ ಒಂದಾಗೋದು ಯಾವಾಗ್ರಿ ನಾವು?
ಭಾಳ ಸಮಸ್ಯೆ. ಹೌದು. ಹ್ಞೂ ಹ್ಞೂ ಅದೇ.
ಅದಕ್ಕ ಪರಮಾತ್ಮ ಗೋವಿಂದನ ಭಜಿಸು ಗೋವಿಂದ ಪರಮಾತ್ಮ ಬಂದು ಯಾವ ನಮ್ಮನ್ನು ಉಳಿಸೋದಿಲ್ರಿ. ಯಾವ ನಾವು ರೊಕ್ಕ ಬಂಗಾರ ಗಳಿಸೇವು, ನಾವು ಮಾನ ಮರ್ಯಾದೆ ಯಾವೂ ಉಳಿಸೋದಿಲ್ಲ. ನಮ್ಮನ್ನು ಉಳಿಸೋದು ಒಂದನ್ನುವಂಥ ಭಾವ, ಪರಮಾತ್ಮ ಸ್ವರೂಪಗಳಂಥ ಭಾವ ಬಂದಾಗ ಈ ಕರ್ಮಾಟಿಗಳು ಹೋಗ್ತಾವ, ಈ ಹುಟ್ಟು ಸಾವುಗಳು ಹೋಗ್ತಾವ. ಇಲ್ಲ ಅಂದ್ರೆ ಪುನರಪಿ ಜನ ಹೊಳ್ಳದ ಬಾ ಎಲ್ಲ ಅದ.
ಯಾಕ ಮಾ ಈಗ ಅಡಿಗೆ ಮಾಡ್ತಿರ್ತೇವು, ಯಾಕೆ ಮಾಡ್ತೇವೆ? ಉಣ್ಣಾಕಂತ ಮಾಡ್ತೇವು. ಆ ಕಡುಬು ಮಾಡಂತಂದ್ರ ಹೆಂಡತಿ ಹೇಳಿದಂತ ಸಾಧಿಕದಾಗ ಕಡುಬು ಮಾಡಕ್ಕೆ ಇಂತಿಂತಾವು ಎರಡು ಮೂರು ಕಡುಬು ಇಷ್ಟ ಮಾಡಿದಂತ ಕಡತ್ರನು ನಾ ನೋಡಿ ಬಂದ್ ಗಾಯ ನೋಡಿದ, ನೀನ ಮಾಡಿದೆ ನೀನ ಉಣ್ಣ ಅಂದ್ರೆ ಮಾಡಿದ ಕರ್ಮ ಮತ್ತೆ ಮಾಡಿದಾರ ಉಣ್ಣಬೇಕಲ್ಲ, ಯಾರು ಮಾಡ್ತಾರ ಅವ್ರ ಉಣ್ಬೇಕಾಗ್ತದ.
ಬಡ ಬಂದು
ಆ ಈ ಮತ್ತೊಬ್ಬರಿಗೆ ಅದು ಇದು ಆಗೋದಿಲ್ಲ ಅದ. ಅದಕ್ಕೆ ಮಾಡುವಾಗ ವಿಚಾರ ಮಾಡಬೇಕು. ಯಾ ಹೆಜ್ಜೆ ತಪ್ಪದಂಗ, ನಮ್ಮ ನೀತಿ ತಪ್ಪದಂಗ, ಆ ವ್ಯವಹಾರದೊಳಗೆ ಸಹಿತ ಗರಾನಿಸ್ತ ಲೌಕಿಕ ನಮ್ಮ ಜೀವನ ಸುಗಮ ಸಾಗ್ಬೇಕಾದ್ರೆ ನೀತಿ ಬೇಕ್ರಿ. ಇನ್ನು ಸ್ವರೂಪ ಜ್ಞಾನ ಮಾಡ್ಕೊಳಕ್ ನೀತಿ ಬ್ಯಾಡ್ರಿ. ಅದಕ್ಕೆ ನೀತಿ ಪಾಲನೆ ಮಾಡೋದ ಮುಖ್ಯ. ಅದಕ್ಕೆ ನಿತ್ಯ ಯಾವುದು ಅನಿತ್ಯ ಎಂಬುದು ಅರಿಯದೆ, ಆ ಹೃದಯದ ಭೋಗೇಚ್ಛೆ ತೊರೆಯದೆ, ಒಳಗೆ ಭೋಗದ ಇಚ್ಛ ಐತಿ. ಭೋ ಈಗ ನಮ್ಗೆ ಒಂದು ಸವದತ್ತಿ ಹೋಗತ್ತ ರಾಮದುರ್ಗ ಒಂದು ಹೋದ್ರ ಅಲ್ಲಿ ಇಂಥ ಹೋಟೆಲ್ದಾಗ ಇಂಥ ದ್ವಾಸೆ ಚಲೋ ಬಜ್ಜಿ ಚಲೋ ಮಾಡ್ತಾರ ಅಂತ ಮನುಷ್ಯನಾಗ ಇತ್ತಂದ್ರ ಅಂಗಡಿ ಹುಡುಕ್ತತ್ರಿ. ಹೋಗುವಾಗ ಮೋಟ್ರದಾಗು ಅದ ಸೈಕಲ್ ಮೋಟ್ರ್ ಹೋಗುವ ಅಂಗಡಿ ಹೋದೆ ಆಗೋ ಬಜ್ಜಿ ತಿಂದೆ ಆಗೋ, ಅದಕ್ಕಾಗಿ ದಾರ್ಯಾಗ ಮರ ಮತ್ತು ಆಸೆ ಇತ್ತ ಮತ್ತು ಹುಟ್ಟಬೇಕಾಕೈತಿ. ಅದಕ್ಕೆ ಆಸೆ ಅನ್ನೋದು ಹೃದಯದ ಭೋಗೇಚ್ಛೆ ಬಿಡಬೇಕಾಗ್ತದೆ. ವಿಶೇಷ ಸುಖ ಹೋಗ್ಬೇಕಾಗ್ತದೆ. ಯಾಕ ಏನದ ಇಷ್ಟೆಲ್ಲ ಈ ಹುಟ್ಟಿದಾಗಿಂದ್ರು ಇಷ್ಟು ವಿಷಯ ಭೋಗಾದಿಗಳನ್ನು ಮಾಡ್ಯಾವ, ಸಾಕು ಅನ್ಸೈತ್ರಿ, ತೃಪ್ತಿ ಆಗಿದೆ ನಮಗ. ಈ ಊಟ ಮಾ ಊಟ ಮಾಡೋದು ಯಾವ್ದ್ರ ಸಂಬಂಧ ರೀ? ಶರೀರ ಬದುಕಿಸೋದು. ಶರೀರ ಬದುಕಿಸೋದು ಯಾವ್ದ್ರ ಸಂಬಂಧ ರೀ? ಸ್ವರೂಪ ಜ್ಞಾನ ಮಾಡ್ಕೊಳ್ಳೋ ಸಂಬಂಧ ಬದುಕ್ಸ. ಅದ್ರ ಸಂಬಂಧ ಇದಕ್ಕೆ ಕರ್ಮ ಮಾಡಿ ಅದಕ್ಕೆ ಊಟ ಹಾಕ್ಬೇಕಾಗೈತಿ. ಬರೀ ಅದ್ರಾಗ ಕುಂಡ್ರೋದಲ್ಲ, ಈ ಶರೀರ ಬದುಕೋ ಸಂಬಂಧ ದುಡಿದು ಇದಕ್ಕೆ ಅನ್ನ ಪನ್ನ ಹಾಕ್ಬೇಕು. ಈ ಶರೀರ ಲಾಭ ಏನ್ ಮಾಡ್ಬೇಕಾದ್ರೆ ಏನ್ ಮಾಡ್ಕೋಬೇಕು? ತಾನು ಯಾರು ತನ್ನ ಸ್ವರೂಪ ತಿಳ್ಕೊಂಡು ಆ ಕರ್ಮ ಮಾಡ್ಬೇಕು. ಒಳ್ಳೆ ವಿವೇಕ ವೈರಾಗ್ಯಗಳು ಬೇಕ. ಮತ್ತ ಅಷ್ಟ ಅಲ್ಲ, ನಮ್ಮಲ್ಲಿ ಇಂದ್ರಿಯಗಳ ನಿಗ್ರಹ ಮಾಡಕ್ ಕಲಿಬೇಕ್ರೆ ನಾವು. ಅಂದ್ರೆ ಏನಾರ ಆಗ್ತದ, ಮನಸ್ಸು ನಿಗ್ರಹ ಮಾಡ್ಬೇಕು, ಬೈ ಅಂತರೇಂದ್ರಿಯ ಬೈರೇಂದ್ರಿಯಗಳನ್ನ ನಿಗ್ರಹ ಮಾಡ್ಬೇಕ್ರಿ ನಾವು. ಹರಿದು ಎಲ್ಲ ಏನ್ ಮಾಡ್ತೇವೆ, ಮನಸ್ಸು ಹರಿಸ್ತೇವೆ, ಎಲ್ಲ ಇಂದ್ರಿಯಗಳು ಒಂದೊಂದು ರೀತಿ ಇಂದ್ರಿಯಕ್ಕಾಗಿ ಒಂದೊಂದು ಪ್ರಾಣಗಳು ಕೊಟ್ಟಾವು. ನಾವು ಎಲ್ಲ ಇಂದ್ರಿಯಗಳನ್ನೆಲ್ಲ ಸಿಕ್ಕಾಪಟ್ಟಿ ಬಳಸಾಕತ್ತೇವು ಕರ್ಮಕ್ಕಾಗಿ. ಆ ಮತ್ತೆ ನಾವು ಅದನ್ನ ಉಣ್ಣಾಕ ಬರೋದು ಬಿಟ್ಟು ಬಿಡ್ಬೇಕ. ಅಕ್ಕ ನಿಮ್ಮ ಅಪ್ಪ ಸತ್, ಅಪ್ಪ ಅವ್ರು ಹೇಳ್ತಾರೆ, ನಿಮ್ಮ ಅಪ್ಪ ಸತ್ ನಿಮ್ಮ ಅವ್ವ ಊಟಕ್ಕೆ ಬಿದ್ರು ನಾವು ಉಂಡತಿರ್ಬೇಕಾಕೈತಿ, ಇದು ಯಾರು ಬಿಡುದು ಅಂತಿದ್ರ ಅವ್ರು. ಅದಕ್ಕೆ ಮೊದಲ ಮಾಡಬೇಡ ತಮ್ಮ, ನೋಡಿ ವಿಚಾರ ಮಾಡು. ಯಾ ಎಲ್ಲೇ ನಿನ್ನ ಮನಸ್ಸು ಎಲ್ಲೇ ಕುಂತರ ನಿಂತರ ಹೆಜ್ಜೆ ನೋಡಿ ಕುಂಡಿರ್ಬೇಕು, ಹೆಜ್ಜೆ ನೋಡಿ ಮಾತಾಡ್ಬೇಕು. ಯಾರ ಹೆಣ್ಮಕ್ಳು ಕೂಡ ಮಾತಾಡಿ ವಿಷಯ ಅಕ್ಕ ತಂಗಿ ಅಣ್ಣ ತಮ್ಮ ಭಾವದಿಂದ ನೋಡ್ಬೇಕಲ್ಲ ಹೊರತಾಗಿ ಕಾಮ ಭಾವದಿಂದ ಏನು ಮಾಡ್ಬೇಕು. ಮಾಡಿದೆ ಅಂದ್ರೆ ಮತ್ತೆ ಅದನ್ನು ಉಣ್ಣ ಅದ್ರ ಅನುಭವ ಸುಣ್ಣಾಕ ಬರಬೇಕಾಗ್ತದ.
ಇಲ್ಲಿ ಏನಾದ್ರು ಮಾಡಿ ಅದು ಮತ್ತೆ ಎಷ್ಟು ಪರಿಸರ ಕೆಡಿಸ್ತೈತ್ರಿ. ಎಲ್ಲ ಓಣಿ ಓಣ್ಯಾಗ ಊರು ಊರಿಗೆ ಪರಿಸರ ಕೆಡಿಸ್ತದೆ, ಕೊಲೆ ಸುಲಿಗೆ ಆಗ್ತಾವ. ಹಾಂ, ಹೋಗಿ ಮತ್ತೆ ಜೈಲಿಗೆ ಬೀಳಬೇಕಾಗ್ತದ. ಅಲ್ಲಿ ಯಾರನ್ನಾರು ವಸೂಲು ಹೆಚ್ಚು ಬಿಡಿಸ್ಬೋದು. ಈ ಕರ್ಮದ ಕೋಟ್ಯಾಗ ಯಾರು ಮಾಡಿದ ಬಲಿ ಒಳಗ ಉಂಡ ತೀರ್ಸ್ಬೇಕಾಗ್ತದ. ಅದಕ್ಕೆ ಭಾಳ ಹುಷಾರದಿಂದ ಈಗ ಉಳು ಊರಾಗಿರ್ಲಿ ಏನು ಮನುಷ್ಯ ಜನ್ಮ ಸಿಕ್ಕದ ಮಹಾತ್ಮರ ಸಂಘ ನೋಡ್ರಿ. ನಮ್ಮ ಕುರುವರ್ ಸಾಹೇಬರು ಇದು ಒಂದೇ ಊರು ಅಲ್ರಿ, ಎಷ್ಟು ಊರುಗಳಿಗೆ ಎಷ್ಟು ದಿನ ಒಟ್ಟಾರು ಪುರುಷೋತ್ತಿರ್ತಿರ್ಕಿಲ್ರಿ. ಯಾವಾಗ ಒಂದು ಒಂದ ಊರ ಅಲ್ಲ, ಒಂದು ದಿನಕ್ಕೆ ಮೂರು ನಾಲ್ಕು ಊರು ತನಕ ಹೋಗಿ ಪ್ರವಚನ ಮಾಡ್ತಿದ್ರು.
ಹೌದು.
ಹಾಂ, ಆದ್ರೂ ಫಲಾಪೇಕ್ಷೆ ಅನ್ನೋದು ಒಟ್ಟ ಇರಾಕಿಲ್ರಿ ಅವ್ರು. ಯಾರು ಇಲ್ಲಿ ಸನ್ಮಾನ ಮಾಡಿ ಒಂದು ಅಕಸ್ಮಾತ್ ಒಂದು ಶಾಲ ಒಂದು ಬೋ ಏನಾರು ಕೊಟ್ಟಿದ್ರ, ಗಂಗಾ ತಾಟ ಕೊಟ್ಟಿದ್ರ, ಹೋಗುವಾಗ ಯಾವ ಸಮ ಅಲ್ಲಿ ಕೊಟ್ಟು ಊರ್ ಕಡೆ ಹೋಗಿದ್ರ ಅವ್ರು ಒಯ್ಯತ್ತಿರ್ಕಿಲ್ರಿ ಅವ್ರು. ನಾ ರಗಡ್ ನೋಡಿದೇನ್ರಿ. ಹಾಂ, ನಾನ ಬ್ಯಾಡ್ರಿ ಅದು ಏನು ಹೋಗ ಇಲ್ಲೇ ಇರ ಅಸಮ್ ಬಂದು ಉಣ್ಣುವಾಗ ಅದು ಬರ್ತಾವ ತಾಟ ಎಲ್ಲ ಅಲ್ಲೇ ಕೊಟ್ಟು ಅತ್ತ ಹೋಗ. ಹಾಂ, ಈಗಿನ ಸಾ ಈಗಿನ ಸನ್ಯಾಸಿಗಳು ನೋಡ್ರಿ ಏನು ಎಷ್ಟು ಕೊಟ್ಟರು ತಾನ ತಂದು ಎಲ್ಲಾರು.
ಭಾಳ ತ್ಯಾಗ ಜೀವಿ.
ಹಾಂ, ಅವ್ರು ಕೊಟ್ಟರು ಸುಳ್ಳು ಹೇಳುದು, ತಾಟ್ನ್ಯಾಗ ರೊಕ್ಕ ಒಟ್ಕೊಂಡು ಮೊದಲು ನೂರು ನೋಟ ಐದುನೂರು ಹೋಗುದ, ಒಬ್ಬೊಬ್ಬರು ನಮಸ್ಕಾರ ಮಾಡಿ ಬಂದು ಅವ್ರು ಒಗಿಬೇಕಲ್ಲ ಮತ್ತೆ ಅವ್ರು ಸುಮಾರು ಆಕತಿ ಒಯ್ಗಿದ್ರ. ಹಾಂ, ಅವು ಈ ಅಂಥ ಸಾಧುಗಳು ಸಿಗೋದು ಭಾಳ ಅಂಥ ಮಂದಿನ ಅವ್ರನ್ನ ನಂಬ್ತತ್ರಿ.
ಹೌದ್ರಿ.
ನಿಜವಾಗಿ ಸ್ವ ನಿಸ್ವಾರ್ಥ ಮಂದಿ ಎಲ್ಲಿ ನಂಬುದಿಲ್ರಿ.
ನಂಬುದಿಲ್ಲ, ನಂಬುದಿಲ್ಲ.
ಅದಕ್ಕೇನೋ ಪುಣ್ಯಾತ್ಮ ಪುಣ್ಯ ಜೀವ, ನಾವು ಯಾವ ಜನ್ಮದ ಪುಣ್ಯನೋ ಇದು. ಹಾಂ, ಎಲ್ಲೆಲ್ಲ ನೋಡ್ರಿ ಅಪ್ಪ ಸರ್ ಕುರುಬರ್ ಸರ್ ಗಳತ್ಗ ಎಲ್ಲೇ ಹಾಂ ಅವ್ರು ಸಾಲಿ ಕಲ್ತದ್ದು, ಧಾರವಾಡದ ನೌಕರಿ ಮಾಡೋದು, ಮತ್ತು ಅಪ್ಪ ಅಪ್ಪ ಅವ್ರ ಹತ್ತಾಗ ಹಂಗರಿಕೆ ಒಳಗೆ ಕುತ್ಕೊಂಡು ಒಂದು ಹಳ್ಳ್ಯಾಗ ಕುಂತ್ಕೊಂಡು ಸೇವಾ ಎಷ್ಟು ಮಾಡಿದ್ರೆ ಏನು
ಅವೆಲ್ಲ ಗ್ರಂಥ ಎಲ್ಲ ಅವ್ರಿಂದ್ರಂತ ಆದ್ರೆಲ್ಲ
ಗ್ರಂಥ ಅದು ಎಲ್ಲ ಎಲ್ಲ ಜಗತ್ತು ತುಂಬ ಅವ್ರು ಹಳ್ಳಿ ಆತ್ಮಾನಂದ ಹೆಚ್ಚು ಹಬ್ಬಿಸಿರ ಅವರು. ಆತ್ಮಾನಂದ ಅಪ್ಪ ಅವ್ರ ಖರೇನ ಈ ಕಿತ್ತೂರು ದಾಟಿ ಅಲ್ರಿ, ಬೆಟಗೆ ಇದು ಬೆಟಗೇರಿ ಈಚೆ ಕಡೆಯಿಂದ ಪುಲ್ಕಟಟ್ಟಿಂದ ಮ್ಯಾಲ ಏರಿರ್ಕಲ್ರಿ ಇವ್ರು. ಬೆಳಗಾವಿ ಬೆಳಗಾವಿ ದಾಟಿ ಇವರು ಆತಂಕಗಳು ತಯಾರಾದ್ರು. ಎಷ್ಟು ಅಪ್ಪ ಅವ್ರ ಬಗ್ಗೆ ಒಂದು ಆ ಶಿವಭಾವ ಏನು ಫಲಾಪೇಕ್ಷೆ ಇಲ್ಲದೆ ಮಾಡಿದಾರೆ ಅಂತ ಫಲಾಪೇಕ್ಷೆ ಇಟ್ಟು ಮಾಡಿದಾಗ ಮತ್ತೆ ಅವ್ರಿಗೆ ನೋಡ್ರಿ ನಾವು ವಿಚಾರ ಮಾಡಿದೇವು.
ಹ್ಞೂ.
ಯಾಕಂದ್ರೆ ಫಲಾಪೇಕ್ಷೆ ಅವ್ರ ಅವ್ರ ಮಕ್ಕಳು ಹಂಗಾರಿ ಹೆಣ್ಣು ಹುಡುಗರ್ರಿ, ಅವ್ರ ಹೆಣ್ಣು ಹುಡುಗರು ತಂದೆ ಶರೀರ ಹೋಗು ಮುಕ್ಕಟ್ರಿ ನಾವು ಒಟ್ಟು ಆತಂದ್ರೆ ಕೂಡಿ ಒಂದಷ್ಟು ಏನೋ ಅಟ್ಟು ಹಂಗೆ ಶರೀರ ಹೋಗೈತಿ, ಹೊತ್ತೆಗಳು ಹೊಕ್ಕೈತಿ, ಅದು ಹೋಗೈತಿ ಸುಳ್ಳು ಇದ್ರಾಗ ಇಟ್ಕೊಂಡು ಕುಂತಾರ ಅಂತ ತಿಳ್ಕೊಂಡು ಅటు ಅಗ್ನಿ ಮಾಡೋಣ ಅಂತೇಳಿ ಒಂದಷ್ಟು ಕುಡ್ಸಾಕತ್ತಿದ್ರು.
ಎಲ್ಲ ಆಶ್ರಮಗೆಲ್ಲ ಹೇಳಿದ್ರಿ.
ಏನು ಹತ್ತು ಒಂದು ಒಂದು ಹತ್ತು ಏನೋ ಕುಡ್ಸಿರ್ರಿ, ಅದು ಒಂದಷ್ಟು ಸಂಗ್ರಹ ಆಗಿತ್ತು.
ಕ್ಯಾನ್ಸರ್.
ಸರ್ ಮಗಳಿಗೆ ಸುದ್ದಿ ಐತ್ರಿ ಅವ್ರು ಸರ್ ಅಲ್ಲಿಗೆ ಏನು ಮಾಡಕ ಹಿಂಗೆ ಹಿಂಗೆ ನಾ ಅದು ನಾಳೆ ಖರ್ಚಿದಕ್ಕ ದವಾಖಾನೆ ಖರ್ಚಿಗತ್ತ. ನಮ್ಮಪ್ಪ ಇದ್ದಾಗ ಯಾರು ಅಪ್ಪ ಅವ್ರ ಕಡೆಯಿಂದ ಹಾಗೆ ಇಸ್ಕೊಂಡಿಲ್ಲ ಅವ್ರು ಯಾವಾಗೂ. ಈಗ ಯಾಕೆ ನಾವು ನಮ್ಮ ನಾವು ಅದ್ರ ಬ ಅಷ್ಟು ರೊಕ್ಕ ಅವ್ರು ಯಾರ್ಯಾರು ಇಸ್ಕೊಂಡ್ರೆ ಪರ್ತ್ ಕೊಟ್ಟು ನಾವು ಅದ್ರದ್ದು ಜವಾಬ್ದಾರಿ ನೀವು ಅದನ್ನು ಮಾಡಬೇಡ, ನಾವು ಕೊಡ್ತೇವೆ ಅಂತ ಮಗಳು ಸಹಿತ ಹೇಳಿದೆ. ಅವ್ರ ಮನೆ ತ್ಯಾಗ ಅಂದ್ರೆ ಹೆಂಗೈತೆ ನೋಡ್ರಿ ಅಲ್ಲಿ. ಹಾಂ, ಬರ್ತೈತ್ರಿ ನಮ್ಗೆ ಬರೀ ಹೇಳ ಹೇಳ್ತೇವು, ಕೊಡು ಕೊಡು ಸೋಳ್ ಬುದ್ಧಿ ಹೆಚ್ಚೈತ್ರಿ. ಅದಕ್ಕೆ ಏನೋ ನಮ್ಮ ಪುಣ್ಯ, ಎಷ್ಟು ಜನ್ಮದ ಪುಣ್ಯನೋ ಆತ್ಮಾನಂದಪ್ಪ ಅವ್ರು ನಮ್ಮ ಸಿಕ್ಕದ್ದು, ಸರ್ ಮತ್ತು ಸಾಹೇಬ್ರು ಸಿಕ್ಕದ್ದು. ಆ ಈಗ ಈ ಹಿಂಗೆ ಕುಂತು ಕೇಳೋ ಮಂದಿ, ತಿಳ್ಕೊಬೇಕನ್ನೋ ಮಂದಿ, ಇದೇ ಇದು ಏನು ಫಲ್ಪ ಫಲಾಪೇಕ್ಷೆ ಅಲ್ಲ, ತಿಳ್ಕೊಳಕ್ ಬಂದೈತ್ರಿ. ಇದು ಇಂಥ ಮನುಷ್ಯ ಜನ್ಮ ಸಿಕ್ಕದ, ಇನ್ನು ಅದನ್ನು ಸ ಕೃತಿ ಒಳಗೆ ತಗೊಂಡು ಮನೆಯೊಳಗೆ ನಾವು ಮೊದಲ ಒಬ್ಬರಿಗೊಬ್ರು ತ್ಯಾಗ ಭಾವದಿಂದ ಆ ನೀವು ಕರ್ಕೊಂಡು ಊಟ ಮಾಡೋದು, ಒಬ್ರಿಗೊಬ್ರು ಪ್ರೀತಿಯಿಂದ ಇರೋದು, ಆ ಓಣ್ಯಾಗ ಊರೊಳಗ ಕಲಿಬೇಕು. ಮತ್ತೆ ಮತ್ತೆ ಇವಾಗ ಮಾಡ ಇವಾಗ ಬಡ್ದಾಡಕತ್ತೀರಿ ಹೆಂಗ್ರಿ? ಇಷ್ಟೆಲ್ಲ ಕೇಳೋರ ಮನೆ ಮನೆ ಮಾಡಿ ಬಡ್ದಾಡ ಸಾಧು ಕೋರ್ಟ್ ಕಚೇರಿ ಐತಿರಿ, ಅದಕ್ಕೆ ಏನು ಸಾಧುಗಳ್ರಿ?
ಏನು ಉಪಯೋಗ?
ಹಾ, ಕೋರ್ಟ್ ಕಚೇರಿ ಈಗೆಲ್ಲ ಮಠ ಮನೆ ಏನು ಇಡೀ ದೇಶದ ತುಂಬ ಬರೀ ಅವ್ರದ ಗಾದ್ರಿ.
ಹೌದು.
ಹಾ, ಮಾಡಬಾರ್ದು ಕೆಟ್ಟ ಕೆಲಸ ಮಾಡ್ತಾವ. ಇನ್ನು ಅವ್ರು ನೋಡಿ ಏನು ಕಲುದ, ಇನ್ನು ಅವ್ರು ನೋಡಿ ಕಲುದಲ್ಲ, ಅವ್ರು ನೋಡಿ ಕಲ್ಕೋಬೇಕು. ಇಂಥವ್ರ ಹಿಂಗಾಗ್ಯಾರ ಬಾಳೆ, ಅದ್ರ ಆ ಗೊಡಿಗೆ ಹೋಗ್ಬಾರ್ದು ಅಂತೇಳಿ ನಮ್ಮೊಳಗೆ ನಾವು ಇದ್ದ ಆ ಮಾನವ ಜನ್ಮ ಸಾರ್ಥಕತೆ ಮಾಡ್ಕೊಂಡು ಅಂತೇಳಿ ನಾನು ಒಂದೆರಡು ಮಾತಿಗೆ ವಿರಾಮ ಇರ್ತೇನೆ. ಓಂ ತತ್ಸತ್.